ಪ್ರೀತಿಯ ದೇವಜನರೇ, ಯೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು ಪ್ರಿಯರೇ. ನಾವು ಇವತ್ತು ಇಸಾಕ ಮತ್ತು ರೆಬೆಕ್ಕಳ ಸುಂದರವಾದ ಕಥೆಯನ್ನು ನೋಡೋಣ ಪ್ರಿಯರೇ. ಹಾಗಾದರೆ ನೀವು ಇದೇ ಮೊದಲ ಸಾರಿ ಈ ವಿಡಿಯೋವನ್ನು ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿಕೊಳ್ಳಿ. ಬನ್ನಿ ಪ್ರಿಯರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅಬ್ರಹಾಮನು ಬಹು ದಿನದ ವೃದ್ಧನಾದನು. ಸಾರ ಕೂಡ ಮರಣ ಹೊಂದಿದಳು. ಅಬ್ರಹಾಮನು ತನ್ನ ಮಗನಾದ ಇಸಾಕನಿಗೆ ಸ್ವದೇಶದಲ್ಲಿ ಹೆಣ್ಣು ತರಬೇಕೆಂದು ಯೋಚಿಸಿದನು. ಏಕೆಂದರೆ ಅಬ್ರಹಾಮನಿಗೆ ಕಾನಾನ್ಯರಲ್ಲಿ ತನ್ನ ಮಗನಿಗೋಸ್ಕರ ಹೆಣ್ಣನ್ನು ತೆಗೆದುಕೊಳ್ಳುವುದಕ್ಕೆ ಇಷ್ಟವಿರಲಿಲ್ಲ. ತನ್ನ ಸ್ವದೇಶದಲ್ಲಿ ತನ್ನ ಬಂಧು ಬಳಗದಲ್ಲಿ ಇಸಾಕನಿಗೆ ಹೆಣ್ಣು ತರಬೇಕೆಂದು ಅಂದುಕೊಂಡಿದ್ದನು. ಹಾಗೆ ಸ್ವದೇಶದಲ್ಲಿ ಹೆಣ್ಣು ತೆಗೆದುಕೊಳ್ಳುತ್ತೇನೆಂಬುದಕ್ಕೆ ತನ್ನ ಸೇವಕನನ್ನು ನೇಮಿಸಿದನು. ನೀನು ನನ್ನ ತೊಡೆಯ ಕೈಗೆ ಕೈಯಿಟ್ಟು ಭೂಲೋಕ ಪರಲೋಕಗಳ ದೇವರಾಗಿರುವ ಸರ್ವೇಶ್ವರನ ಮೇಲೆ ಪ್ರಮಾಣ ಮಾಡಬೇಕೆಂದು ಹೇಳಿದನು. ಅದಕ್ಕೆ ಆ ಸೇವಕನು, ಒಂದು ವೇಳೆ ನನ್ನ ಹಿಂದೆ ಆ ದೇಶಕ್ಕೆ ಬರುವುದಕ್ಕೆ ಆ ಕನ್ಯೆಗೆ ಇಷ್ಟವಿಲ್ಲದೆ ಹೋದಿತು, ನೀನು ಬಿಟ್ಟು ಬಂದ ಆ ದೇಶಕ್ಕೆ ನಾನು ನಿನ್ನ ಮಗನನ್ನು ತಿರುಗಿ ಕರೆದುಕೊಂಡು ಹೋಗಬೇಕೆನ್ನುತ್ತೀಯೋ ಎಂದು ಹೇಳಲು ಅಬ್ರಹಾಮನು ಅವನಿಗೆ, ಎಂದಿಗೂ ಬೇಡ, ಅಲ್ಲಿಗೆ ನನ್ನ ಮಗನನ್ನು ಕರೆದುಕೊಂಡು ಹೋಗಲೇ ಕೂಡದು. ನನ್ನ ತಂದೆಯ ಮನೆಯಿಂದಲೂ ನಾನು ಹುಟ್ಟಿದ ದೇಶದಿಂದಲೂ ನನ್ನನ್ನು ಕರೆತಂದ ನಿನ್ನ ಸಂತತಿಗೆ ಈ ದೇಶವನ್ನು ಕೊಡುವೆನೆಂದು ಪ್ರಮಾಣ ಮಾಡಿ ಹೇಳಿದ ಪರಲೋಕ ದೇವರಾದ ಯೆಹೋವನು ನಿನ್ನ ಮುಂದೆ ತನ್ನ ದೂತನನ್ನು ಕಳುಹಿಸಿ ನೀನು ಅಲ್ಲಿಂದ ನನ್ನ ಮಗನಿಗೋಸ್ಕರ ಹೆಣ್ಣನ್ನು ತೆಗೆದುಕೊಳ್ಳುವಂತೆ ಅನುಕೂಲ ಮಾಡುವನು. ನಿನ್ನ ಹಿಂದೆ ಬರುವುದಕ್ಕೆ ಆ ಕನ್ಯೆಗೆ ಇಷ್ಟವಿಲ್ಲದೆ ಹೋದರೆ ನಾನು ಮಾಡಿಸಿದ ಪ್ರಮಾಣದಿಂದ ನೀನು ಬಿಡುಗಡೆಯಾಗಿರುವಿ. ಹೇಗೋ ನನ್ನ ಮಗನನ್ನು ತಿರುಗಿ ಅಲ್ಲಿಗೆ ಕರೆದುಕೊಂಡು ಹೋಗಲೇ ಕೂಡದು ಎಂದು ಹೇಳಿದನು. ಆಗ ಆ ಸೇವಕನು ತನ್ನ ದಣಿಯಾದ ಅಬ್ರಹಾಮನ ತೊಡೆಯ ಕೈಕೆಳಗೆ ಕೈಯಿಟ್ಟು ಅವನು ಹೇಳಿದಂತೆ ಪ್ರಮಾಣ ಮಾಡಿದನು. ಪ್ರಿಯರೇ, ಅಬ್ರಹಾಮನಿಗೆ ತಾನು ವಾಸಿಸುತ್ತಿದ್ದ ಸ್ಥಳದಲ್ಲಿ ತನ್ನ ಮಗನಿಗೆ ಹೆಣ್ಣನ್ನು ತೆಗೆದುಕೊಂಡು ಮದುವೆ ಮಾಡಲು ಇಷ್ಟವಿರಲಿಲ್ಲ. ಏಕೆಂದರೆ ಅಬ್ರಹಾಮನಿಗೆ ತನ್ನ ಕುಟುಂಬದಲ್ಲಿ ಹೆಣ್ಣನ್ನು ತೆಗೆದುಕೊಂಡು ಮದುವೆ ಮಾಡಬೇಕೆಂದು ಅಂದುಕೊಂಡಿದ್ದನು. ಅದಕ್ಕಾಗಿ ಆ ಸೇವಕನನ್ನು ಕೂಡ ನೇಮಿಸಿದನು. ಏಕೆಂದರೆ ತನ್ನ ಮಗನಿಗೆ ಹೆಣ್ಣು ತರಬೇಕೆಂದು ಅಂದುಕೊಂಡಿದ್ದನು. ಆದರೆ ಈಗಿನ ಕಾಲದಲ್ಲಿ ಅನ್ಯ ಜನರನ್ನೇ ಮದುವೆ ಮಾಡಿಕೊಳ್ಳುತ್ತಾರೆ. ಅವರು ಅಂದುಕೊಳ್ಳುತ್ತಾರೆ, ಹುಡುಗ ಅಥವಾ ಹುಡುಗಿ ಮದುವೆ ಮಾಡಿಕೊಂಡು ಅವರನ್ನು ರಕ್ಷಣೆಗೆ ತರುತ್ತೇನೆ ಅಂದುಕೊಳ್ಳುತ್ತಾರೆ.
ಆದರೆ ಅವರು ಮದುವೆ ಆದ ಮೇಲೆ ರಕ್ಷಣೆಗೆ ತರುತ್ತಾರೋ ಇಲ್ಲವೋ ಅದು ನಮಗೆ ತಿಳಿಯದು. ಆದರೆ ಈ ರೀತಿ ಅಂದುಕೊಳ್ಳುವವರೆಲ್ಲ ವಿಶ್ವಾಸದಿಂದ ಬಿದ್ದು ಹೋಗಿದ್ದಾರೆ. ನಾವು ಸಾಲಮೋನ್ ರಾಜನ ಬಗ್ಗೆ ತಿಳಿದೇ ಇದ್ದೇವೆ. ಅವರು ಕೂಡ ಸತ್ಯವನ್ನು ಅರಿತು ದೇವರನ್ನು ಭಯಭಕ್ತಿಯಿಂದ ಇದ್ದವರು. ಆದರೂ ಅವರು ತುಂಬ ಜ್ಞಾನವಂತರಾಗಿದ್ದರು. ದೇವರು ಅವರಿಗೆ ಸಕಲ ಐಶ್ವರ್ಯವನ್ನು ಕೂಡ ನೀಡಿದ್ದರು. ಅವರ ರೀತಿಯಲ್ಲಿ ಲೋಕದಲ್ಲಿ ಯಾರೂ ಕೂಡ ಇರಲಿಲ್ಲ. ಆದರೆ ಸಾಲಮೋನ್ ರಾಜ ಅನ್ಯಜಾತಿಯ ಹುಡುಗಿಯನ್ನು ಮದುವೆಯಾದ ಕಾರಣ ಅವರ ರಾಜ್ಯವೇ ಬದಲಾಯಿತು. ಇದರಿಂದ ಸರ್ವೇಶ್ವರನಿಂದ ದೂರವಾದರು. ನಾವು ಇಲ್ಲಿ ನೋಡುತ್ತೇವೆ ಪ್ರಿಯರೇ, ಅನ್ಯಜಾತಿ ಹುಡುಗ ಅಥವಾ ಹುಡುಗಿ ರಕ್ಷಣೆಗೆ ಹೊಂದದವರನ್ನು ನಾವು ಮದುವೆ ಆಗಬಾರದೆಂದು. ಯಾಕೆಂದರೆ ಅವರು ರಕ್ಷಣೆ ಹೊಂದುತ್ತಾರೋ ಇಲ್ಲವೋ, ಆದರೆ ನಮ್ಮನ್ನು ಸರ್ವೇಶ್ವರನಿಂದ ದೂರ ಮಾಡುವುದಂತೂ ಸರಿ. ನಾವು ಯಾವ ಹುಡುಗಿ ಹುಡುಗನೊಂದಿಗೆ ಮದುವೆ ಮಾಡಿಕೊಳ್ಳುತ್ತೇವೋ ದೇವರಲ್ಲಿ ಭಯಭಕ್ತಿಯಿಂದ ಇರುವುದು ತುಂಬ ಮುಖ್ಯವಾಗಿದೆ. ನಾವು ಇಲ್ಲಿ ನೋಡುತ್ತೇವೆ, ಹುಡುಗ ಅಥವಾ ಹುಡುಗಿ ರಕ್ಷಣೆ ಹೊಂದದೆ ಮದುವೆ ಮಾಡಿಕೊಂಡು ಸರ್ವೇಶ್ವರನಿಂದ ದೂರವೇ ಇದ್ದಾರೆ ಮತ್ತು ಅವರ ಕುಟುಂಬಕ್ಕೆ ಹೋಗಿ ಮೂರ್ತಿ ಪೂಜೆಯನ್ನು ಮಾಡುವಷ್ಟು ಮುಂದೆ ಹೋಗುತ್ತಾರೆ. ಇದರಿಂದ ಮೊದಲು ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಿ, ಆಮೇಲೆ ನೋಡೋಣ. ತರುವಾಯ ಆ ಸೇವಕನು ಅಬ್ರಹಾಮನು ಹೇಳಿದಂತೆ ಆ ಸೇವಕನು ತನ್ನ ದಣಿಯ ಒಂಟೆಗಳಲ್ಲಿ 10 ಒಂಟೆಗಳನ್ನು ಸಿದ್ಧ ಮಾಡಿ ದಣಿಯ ಆಸ್ತಿಯಿಂದ ಶ್ರೇಷ್ಠವಾದ ಒಡವೆಗಳನ್ನು ತನ್ನ ವಶಕ್ಕೆ ತೆಗೆದುಕೊಂಡು ಹೊರಟನು. ಹಾರಾಮ್ ಸೀಮೆಗೆ ಬಂದು ನಾಹೋರನು ವಾಸಿಸುತ್ತಿದ್ದ ಊರನ್ನು ಮುಟ್ಟಿದನು. ಸ್ತ್ರೀಯರು ನೀರು ತರುವುದಕ್ಕೆ ಹೋಗುವಾಗ ಅವನು ಊರಿನ ಹೊರಗಡೆ ಬಾವಿಯ ಹತ್ತಿರ ಒಂಟೆಗಳನ್ನು ಮಲಗಿಸಿ, ನನ್ನ ದಣಿಯಾದ ಅಬ್ರಹಾಂ ದೇವರಾಗಿರುವ ಯೆಹೋವನೇ, ಇವತ್ತು ನಾನು ಬಂದ ಕಾರ್ಯವನ್ನು ನೀನು ಅನುಕೂಲ ಮಾಡಿಸಿದೆ. ನನ್ನ ದಣಿಯಾದ ಅಬ್ರಹಾಮನಿಗೆ ಉಪಕಾರ ಮಾಡಬೇಕೆಂದು ಬೇಡುತ್ತೇನೆ. ಹೀಗೋ ನೀರಿನ ಬುಗ್ಗೆಯ ಬಳಿಯಲ್ಲಿ ನಿಂತಿದ್ದೇನೆ. ಈ ಊರಿನ ಹೆಣ್ಣು ಮಕ್ಕಳು ನೀರಿಗೆ ಬರುತ್ತಾರೆ. ನಾನು ಯಾವ ಹುಡುಗಿಗೆ ನೀನು ದಯವಿಟ್ಟು ನಿನ್ನ ಕೊಡವನ್ನು ಇಳಿಸಿ ನನಗೆ ಕುಡಿಯುವುದಕ್ಕೆ ನೀರು ಕೊಡು ಎಂದು ಹೇಳುವಾಗ, ನೀನು ಕುಡಿಯಬಹುದು ಮತ್ತು ನಿನ್ನ ಒಂಟೆಗಳಿಗೂ ನೀರು ಕೊಡುತ್ತೇನೆ ಅನ್ನುವಳೋ ಅವಳೇ ನಿನ್ನ ದಾಸನಾದ ಇಸಾಕನಿಗೆ ನೀನು ನೇಮಿಸಿರುವ ಕನ್ಯೆಯಾಗಲಿ. ನನ್ನ ದಣಿಯ ಮೇಲೆ ನಿನ್ನ ದಯವಿದೆ ಎಂದು ಇದರಿಂದ ನನಗೆ ಗೊತ್ತಾಗುವುದು ಅಂದನು. ಅಬ್ರಹಾಮನ ಸೇವಕನು ಅವನು ಅಂದುಕೊಂಡಂತೆ ಯಾವುದೋ ಒಂದು ಹುಡುಗಿಯನ್ನು ಹೆಣ್ಣನ್ನು ತರಲಿಲ್ಲ ಪ್ರಿಯರೇ. ಅವನ ಇಷ್ಟದಂತೆ ಮಾಡಲಿಲ್ಲ. ಅದಕ್ಕೆ ಬದಲಾಗಿ ದೇವರ ದಯೆಯನ್ನು ಪಡೆದುಕೊಂಡು, ದೇವರೇ ಯಾವ ಹುಡುಗಿಯನ್ನು ನನ್ನ ಮುಂದೆ ಬರುತ್ತಾಳೋ ಅವಳನ್ನೇ ಮದುವೆ ಮಾಡಿಸುತ್ತೇನೆ ಎಂದು ಅಂದುಕೊಂಡನು. ನಾವು ಕೂಡ ಮದುವೆಗೆ ಮುಂಚೆ ದೇವರ ದಯೆಯನ್ನು ಪಡೆದು ಆಗ ನಾವು ದೇವರ ಚಿತ್ತದಂತೆ ಮುಂದೆ ಹೋಗುತ್ತೇವೆ. ಅದನ್ನು ಬಿಟ್ಟು ನಮ್ಮ ಮನಸ್ಸಿಗೆ ಬಂದಂತೆ ನಡೆದುಕೊಳ್ಳಬಾರದು. ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ, ಜ್ಞಾನೋಕ್ತಿ 3:5ರಲ್ಲಿ, ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ಪ್ರಿಯರೇ, ಪ್ರತಿಯೊಂದು ವಿಷಯದಲ್ಲಿ ದೇವರ ಅಪ್ಪಣೆಯನ್ನು ಪಡೆಯಬೇಕು. ಆಗ ನಮ್ಮ ಮಾರ್ಗವನ್ನು ಸರಾಗ ಮಾಡುವರು. ಈಗ ಅಬ್ರಹಾಮನ ಸೇವಕನು ಕೂಡ ಯೋಚಿಸಿರಬಹುದು. ಅವನು ಹೀಗೆ ಅಂದುಕೊಳ್ಳುತ್ತಿರುವಾಗಲೇ ಅಬ್ರಹಾಂ ತಮ್ಮನಾದ ನಾಹೋರನ ಹೆಂಡತಿಯಾಗಿರುವ ಮಿಲ್ಕಳ ಮಗನಾದ ಬೆತುವೇಲನಿಗೆ ಹುಟ್ಟಿದ ರೆಬೆಕ್ಕಳು ಹೆಗಲಿನ ಮೇಲೆ ಕೊಡವನ್ನು ಇಟ್ಟುಕೊಂಡು ಊರ ಹೊರಗೆ ಬರುವುದನ್ನು ಕಂಡನು. ಆ ಹುಡುಗಿ ಬಹು ಸುಂದರಿಯಾಗಿಯೂ ಇನ್ನೂ ಮದುವೆ ಆಗದ ಕನ್ಯೆಯಾಗಿಯೂ ಇದ್ದಳು. ಆಕೆ ಬುಗ್ಗೆಯ ಬಳಿಗೆ ಇಳಿದು ಬಂದು ಕೊಡದಲ್ಲಿ ನೀರು ತುಂಬಿಕೊಂಡು ಮೇಲಕ್ಕೆ ಬಂದಾಗ ಆ ಸೇವಕನು ಓಡಿ ಬಂದು ಹೆದರುಗೊಂಡು, ಅಮ್ಮ, ದಯಮಾಡಿ ನಿನ್ನ ಕೊಡದಿಂದ ನನಗೆ ಸ್ವಲ್ಪ ನೀರನ್ನು ಕುಡಿಯುವುದಕ್ಕೆ ಕೊಡು ಎಂದು ಕೇಳಿಕೊಳ್ಳಲು ಆಕೆ, ಕುಡಿಯಪ್ಪ ಎಂದು ಹೇಳಿ ತಕ್ಷಣವೇ ಕೊಡವನ್ನು ತನ್ನ ಕೈ ಮೇಲೆ ಇಳಿಸಿ ಕುಡಿಯಲು ಕೊಟ್ಟಳು. ನೀರು ಕುಡಿಸಿದ ಮೇಲೆ ನಾನು ನಿನ್ನ ಒಂಟೆಗಳಿಗೂ ಬೇಕಾದಷ್ಟು ನೀರು ತಂದು ಕೊಡುತ್ತೇನೆ ಎಂದು ಹೇಳಿ ಕೊಡದಲ್ಲಿದ್ದ ನೀರನ್ನು ದೋಣಿಯೊಳಗೆ ಹೊಯ್ದು ತಿರುಗಿ ತರುವುದಕ್ಕೆ ಬಾವಿಗೆ ತ್ವರೆಯಾಗಿ ಓಡಿದಳು. ಹೀಗೆ ಅವನ ಎಲ್ಲ ಒಂಟೆಗಳಿಗೂ ತಂದುಕೊಟ್ಟಳು. ಅಷ್ಟರಲ್ಲಿ ಆ ಮನುಷ್ಯನು ಏನು ಮಾತನಾಡದೆ ಆಕೆಯನ್ನು ದೃಷ್ಟಿಸಿ ನೋಡುತ್ತಾ, ಯೆಹೋವನು ನನ್ನ ಪ್ರಯಾಣವನ್ನು ಸಫಲ ಮಾಡಿದನೋ ಇಲ್ಲವೋ ಎಂದು ತಿಳಿಯುವುದಕ್ಕಾಗಿ ಕಾದುಕೊಂಡಿದ್ದನು. ಹೀಗೆ ಪ್ರಿಯರೇ, ನಾವು ದೇವರಲ್ಲಿ ಯಾವ ವಿಷಯದಲ್ಲೂ ನಂಬಿಕೆಯಿಂದ ಕೇಳಿಕೊಳ್ಳುವಾಗ ಖಂಡಿತವಾಗಿಯೂ ನೆರವೇರಿಸುತ್ತಾರೆ. ಹಾಗೆ ಮುಂದೆ ನೋಡುತ್ತೇವೆ, ಒಂಟೆಗಳು ಕುಡಿದ ನಂತರ ಅವನು ಆಕೆಯ ಮೂಗಿಗೆ ಅರ್ಧ ತೊಲೆಯ ತೂಕವುಳ್ಳ ಒಂದು ಚಿನ್ನದ ಮೂಗುತಿಯನ್ನು, ಆಕೆಯ ಕೈಗಳಿಗೆ 10 ತೊಲೆಯ ತೂಕವುಳ್ಳ 2 ಚಿನ್ನದ ಬಳೆಗಳನ್ನು ಇಟ್ಟು, ನೀನು ಯಾರ ಮಗಳು? ದಯವಿಟ್ಟು ನನಗೆ ಹೇಳು, ನಿನ್ನ ತಂದೆಯ ಮನೆಯಲ್ಲಿ ಇಳುಕೊಳ್ಳುವುದಕ್ಕೆ ಸ್ಥಳವಿದೆಯೋ ಎಂದು ಕೇಳಲು ಆಕೆ ಅವನಿಗೆ, ನಾನು ನಾಹೋರನಿಗೆ ಮಿಲ್ಕಳಲ್ಲಿ ಹುಟ್ಟಿದ ಬೆತುವೇಲಿನ ಮಗಳು ಎಂದು ಉತ್ತರ ಕೊಟ್ಟಳು. ಹುಲ್ಲು ಮೇವು ನಮ್ಮಲ್ಲಿ ಬಹಳ ಉಂಟು ಮತ್ತು ಇಳುಕೊಳ್ಳುವುದಕ್ಕೆ ಸ್ಥಳವಿದೆ ಎಂದಳು. ಆ ಮನುಷ್ಯನು ಇದನ್ನು ಕೇಳಿ ಚೆನ್ನಾಗಿ ಬೊಗ್ಗಿಕೊಂಡು ಯೆಹೋವನಿಗೆ ನಮಸ್ಕರಿಸಿ, ನನ್ನ ದಣಿಯಾದ ಅಬ್ರಹಾಮನ ದೇವರಾಗಿರುವ ಯೆಹೋವನಿಗೆ ಸ್ತೋತ್ರವಾಗಲಿ. ಆತನು ತನ್ನ ಪ್ರೀತಿಯನ್ನು ಸತ್ಯತೆಯನ್ನು ನನ್ನ ದಣಿಯಿಂದ ತೆಗೆಯಲಿಲ್ಲ. ನನ್ನನ್ನು ನನ್ನ ದಣಿಯು ಬಂಧು ಬಳಗ ಮನೆಗೆ ಸರಿಯಾದ ದಾರಿಯಿಂದಲೇ ಕರೆದುಕೊಂಡು ಬಂದಿದ್ದಾರೆ ಅಂದನು. ಆ ಹುಡುಗಿ ಓಡಿ ಹೋಗಿ ನಡೆದ ಸಂಗತಿಯನ್ನು ತಾಯಿಯ ಮನೆಯಲ್ಲಿದ್ದ ಎಲ್ಲರಿಗೂ ತಿಳಿಸಿದಳು.
ರೆಬೆಕ್ಕಳು ಲಾಬಾನನೆಂಬ ಅಣ್ಣನು ಕೂಡ ಇದ್ದನು. ಆಗ ಆ ಸೇವಕನಿಗೆ, ಯೆಹೋವನ ದಯೆಯನ್ನು ಹೊಂದಿದವನೇ, ಒಳಕ್ಕೆ ಬಾ ಬಾ, ಹೊರಗೆ ಯಾಕೆ ನಿಂತಿರುವೆ? ನಿನಗೋಸ್ಕರ ನನ್ನ ಮನೆಯನ್ನು ಒಂಟೆಗಳಿಗೆ ಸ್ಥಳವನ್ನು ಸಿದ್ಧ ಮಾಡಿದ್ದೇನೆ ಎಂದು ಹೇಳಿದನು. ನಂತರ ಆ ಸೇವಕನು ಮೊದಲು ನನ್ನ ದಣಿಯಾದ ಅಬ್ರಹಾಮನು ಹೇಳಿದ ವಿಷಯವನ್ನು ಹೇಳದೆ ಊಟ ಮಾಡುವುದಿಲ್ಲ ಅನ್ನಲು ಲಾಬಾನನು ಹೇಳು ಅಂದನು. ಆಮೇಲೆ ಆ ಸೇವಕನು ತನ್ನ ಮಗನಾದ ಇಸಾಕನಿಗೆ ಹೆಣ್ಣು ತರಬೇಕೆಂದು ನನ್ನನ್ನು ಕಳಿಸಿದ್ದಾನೆ ಎಂದು ಅವರ ತಂದೆ ತಾಯಿಯ ಹತ್ತಿರ ಹೇಳುತ್ತಾನೆ. ನಂತರ ಆ ಸೇವಕನು, ಯಾರು ನನಗೂ ನನ್ನ ಒಂಟೆಗಳಿಗೂ ನೀರು ಕೊಡುತ್ತಾರೋ ಅವಳೇ ನನ್ನ ದಣಿಯಾದ ಅಬ್ರಹಾಮನ ಮಗನಿಗೆ ಹೆಂಡತಿಯಾಗುವಳು ಎಂದು ಈ ಪ್ರಕಾರವಾಗಿ ರೆಬೆಕ್ಕಳು ಸಿಕ್ಕಿದಳು ಅಂದನು. ಆಗ ಲಾಬಾನನು ಬೆತುವೇಲನು ಈ ಕಾರ್ಯವು ಯೆಹೋವನಿಂದಲೇ ಉಂಟಾಯಿತು ಎಂದು ಹೇಳಿದರು. ಮತ್ತು ರೆಬೆಕ್ಕಳು ನಿಮ್ಮ ಮುಂದೆಯೇ ಇದ್ದಾಳೆ, ಅವಳನ್ನು ಕೇಳಿ ನೀನು ಕರೆದುಕೊಂಡು ಹೋಗು ಎಂದು ಹೇಳಿದನು. ನಾವು ಇಲ್ಲಿ ನೋಡುತ್ತೇವೆ, ರೆಬೆಕ್ಕಳು ಅವರ ತಂದೆ ತಾಯಿ ಕುಟುಂಬದವರು ದೇವರಲ್ಲಿ ತುಂಬ ಭಯಭಕ್ತಿಯಿಂದ ಇದ್ದರು. ಅದರಿಂದ ಯೆಹೋವನು ಆ ಸೇವಕನನ್ನು ರೆಬೆಕ್ಕಳ ಕುಟುಂಬಕ್ಕೆ ಕರೆದುಕೊಂಡು ಹೋದನು, ಯಾಕೆಂದರೆ ಇಸಾಕನಿಗೆ ರೆಬೆಕ್ಕಳನ್ನು ಹೆಂಡತಿಯನ್ನಾಗಿ ಮಾಡುವುದಕ್ಕಾಗಿ. ನಂತರ ಆ ಸೇವಕನು ದೇವರಿಗೆ ಕೃತಜ್ಞತೆಯನ್ನು ಹೇಳಿ ತಂದಿದ್ದ ಒಡವೆ ವಸ್ತ್ರಗಳನ್ನು ರೆಬೆಕ್ಕಳಿಗೆ ಕೊಟ್ಟನು. ಹಾಗೆಯೇ ಅಣ್ಣನಿಗೂ ತಾಯಿಗೂ ಸಹ ಬೆಲೆಯುಳ್ಳ ಉಡುಗೊರೆಗಳನ್ನು ಕೊಟ್ಟನು. ಬಳಿಕ ಆ ಸೇವಕನು ರಾತ್ರಿಯೆಲ್ಲ ಅಲ್ಲೇ ಇದ್ದು ಬೆಳಗ್ಗೆ ಎದ್ದಾಗ ಅವನು ನನ್ನ ದಣಿಯ ಬಳಿಗೆ ಹೊರಡುವುದಕ್ಕೆ ನನಗೆ ಅಪ್ಪಣೆಯಾಗಲಿ ಎಂದು ಕೇಳಲು ರೆಬೆಕ್ಕಳು ಅಣ್ಣನು ತಾಯಿಯು ಅವನಿಗೆ, ಹುಡುಗಿಯು ಇನ್ನೂ ಸ್ವಲ್ಪ ದಿವಸ ನಮ್ಮಲ್ಲಿಯೇ ಇರಲಿ ಎಂದು ಹೇಳಿದನು. ಆಮೇಲೆ ಆಕೆ ಹೋಗಬಹುದು ಎಂದು ಹೇಳಿದರು. ಅವನು ಅವರಿಗೆ, ಯೆಹೋವನನ್ನು ನನ್ನ ಪ್ರಯಾಣವನ್ನು ಸಫಲ ಮಾಡಿದ್ದಾನೆ, ಆದ್ದರಿಂದ ನನ್ನನ್ನು ತಡೆಯಬೇಡಿ ಎಂದು ಹೇಳಿದನು. ಅದಕ್ಕೆ ಅವರು, ನಾವು ಹುಡುಗಿಯನ್ನು ಕರೆದು ಆಕೆಯ ಅಭಿಪ್ರಾಯವನ್ನು ತಿಳಿದುಕೊಳ್ಳುತ್ತೇವೆ ಎಂದು ಹೇಳಿ ರೆಬೆಕ್ಕಳನ್ನು ಕರೆದು, ಈ ಮನುಷ್ಯನ ಜೊತೆಯಲ್ಲಿ ಹೋಗುವಿಯಾ ಎಂದು ಕೇಳಿದರು. ಆಕೆ ಹೋಗುತ್ತೇನೆ ಅನ್ನಲು ಅವರು ತಮ್ಮ ತಂಗಿಯಾದ ರೆಬೆಕ್ಕಳನ್ನು ಆಕೆಯ ದಾದಿಯನ್ನು ಅಬ್ರಹಾಮ ಸೇವಕನನ್ನು ಅವನ ಸಂಗಡ ಬಂದ ಮನುಷ್ಯನ ಜೊತೆ ಕಳಿಸಿದರು. ಮತ್ತು ರೆಬೆಕ್ಕಳು ತಂಗಿಯೇ, ನಿನ್ನಿಂದ ಲಕ್ಷಾಂತರ ಸಂತಾನವಾಗಲಿ ಎಂದು ಹರಸಿದರು. ನಂತರ ರೆಬೆಕ್ಕಳು ಆಕೆಯ ದಾಸಿಯು ಒಂಟೆಗಳ ಮೇಲೆ ಹತ್ತಿದವರಾಗಿ ಅಬ್ರಹಾಂ ಸೇವಕನ ಹಿಂದೆ ಹೋದರು. ಪ್ರಿಯರೇ, ನೀವು ಹೀಗೆ ಯೋಚಿಸಿರಬಹುದು, ಅಬ್ರಹಾಮ ದಾಸನ ರೆಬೆಕ್ಕಳು ಹೋಗುವ ದಾರಿಯಲ್ಲಿ ಏನು ಮಾತನಾಡಿದರು ಎಂದು. ಅವಳು ಇಸಾಕನ ಬಗ್ಗೆಯೇ ಮಾತನಾಡಿಕೊಂಡು ಹೋಗಿರಬಹುದೆಂದು. ನಾವು ಬಹುದೂರ ಪ್ರಯಾಣ ಮಾಡಿದಾಗ ಪವಿತ್ರಾತ್ಮರು ನಮ್ಮ ಜೊತೆ ಏನು ಮಾತನಾಡುತ್ತಾರೆಂದು. ಪವಿತ್ರಾತ್ಮರು ನಮ್ಮ ಜೊತೆ ಯಾವಾಗಲೂ ಯೇಸುವಿನ ಬಗ್ಗೆಯೇ ಮಾತನಾಡುತ್ತಾರೆ, ಪರಲೋಕದ ಬಗ್ಗೆ ಅಲ್ಲ. ಬದಲಾಗಿ ಯೇಸುವಿನ ಮುಕ್ತಿದಾತನ ಬಗ್ಗೆ, ಜೀವೋದ್ಧಾರಕನ ಬಗ್ಗೆ ಮಾತನಾಡುತ್ತಾರೆ. ಪ್ರಿಯರೇ, ನಿಮಗೂ ಕೂಡ ಪವಿತ್ರಾತ್ಮರು ಎಲ್ಲ ವಿಷಯದಲ್ಲೂ ಸಹಾಯ ಮಾಡುವುದಾಗಲಿ. ಪ್ರಿಯರೇ, ಯಾವಾಗಲೂ ನಿಮ್ಮ ಮಕ್ಕಳಿಗೆ ಅನ್ಯಜಾತಿಯ ಮಕ್ಕಳನ್ನು ಮದುವೆ ಮಾಡಬೇಡಿ. ಕ್ರಿಸ್ತೇಸುವಿನಲ್ಲಿ ನಂಬಿಕೆ ಇಡುವ ರಕ್ಷಣೆ ಹೊಂದಿದ ಮಕ್ಕಳನ್ನೇ ಮದುವೆ ಮಾಡಿ. ಏಕೆಂದರೆ ಅವರು ಮುಂದಿನ ಸಂತಾನ ಆಶೀರ್ವದಿಸಲ್ಪಡಲಿ. ಹಾಗೆ ರೆಬೆಕ್ಕಳ ಹಾಗೆ ಶಕ್ತಿಶಾಲಿ, ಬುದ್ಧಿವಂತೆ, ದೇವರಲ್ಲಿ ಭಯಭಕ್ತಿಯ ಹುಡುಗಿಯರನ್ನೇ ಮದುವೆ ಮಾಡಿಸಿ. ಏಕೆಂದರೆ ಆಗ ಮಾತ್ರವೇ ಅವರ ಜೀವನ ಸರ್ವೇಶ್ವರನಿಂದ ಆಶೀರ್ವದಿಸಲ್ಪಡುವುದು. ಪ್ರಿಯರೇ, ಹಾಗಾದರೆ ಇಸಾಕ ಹಾಗೂ ರೆಬೆಕ್ಕಳ ಪ್ರೀತಿಯ ಕತೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಮರೆಯಬೇಡಿ ಪ್ರಿಯರೇ. ಪ್ರಭು ಯೇಸು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.